ರಾಮ ಶ್ಯಾಮ ಅವತಾರ ನೋಡು, ಕಾಲಿಗೆ ಚಪ್ಪಲಿ ಹಾಕೊಂಡು ಇಬ್ರು ಸ್ಕೂಲಿಗೆ ಬಂದವ್ರೆ.
ಶಾಮ ಅವತಾರ ನೋಡು, ತಲೆಗೆ ಎಣ್ಣೆ ಹಾಕ್ದೆ ಒಂದು ತಿಂಗಳಾಯ್ತೇನೋ, ಕೂದಲೆಲ್ಲ ಕೆದ್ರಕೊಂಡಿದೆ.
ಏನ್ ಮಾಡೋದು, ಹಣೆ ಬರ. ಅವ್ರ ಅಪ್ಪನ ಹತ್ರ ಕಾಸಿಲ್ಲ, ಇನ್ನೇನ್ ಮಾಡ್ತಾರೆ ಪಾಪ, ಹೆಂಗೋ ಒಂದು ಸ್ಕೂಲ್ ಕಳಿಸ್ತಾರೆ ಮಕ್ಕಳೇನೋ ವಿದ್ಯಾಭ್ಯಾಸ ಕಲೀಲಿ ಅಂತ. <laughs> ನೋಡು, ಅಳ್ತವ್ ನೋಡು. <laughs>
ಅರ್ಜುನ್ ರಾಜ್ ನಮ್ಮ ಬಗ್ಗೆ ಹೇಳಿದ್ ನೋಡಿ ನನಗೆ ತುಂಬ ಬೇಜಾರಾಗೋಯ್ತು. ಏನು ಮಾಡೋದು, ನಮ್ಮ ಹಣೆ ಬರ ಹೆಂಗಿದೆ, ಯಾರೇನು ಮಾಡೋಕ್ಕಾಗತ್ತೆ.
ಹೌದು, ಏನು ಮಾಡೋದು, ನಮ್ಮಪ್ಪ ಬಡವರಾದ್ರೆ ನಾವೇನು ಮಾಡೋಕ್ಕಾಗತ್ತೆ? ಆ?
ಊರವರೆಗೆ ಒಬ್ಬರು ಋಷಿಮುನಿಗಳು ಗುಡಿಸಲು ಕಟ್ಕೊಂಡು ವಾಸವಾಗವ್ರೆ. ಅವ್ರ ವಿಚಾರ ನಿನಗೆ ಗೊತ್ತಾ? ಅವ್ರಿಗೆ ಭಾಳ ದಿವ್ಯ ಶಕ್ತಿ ಇದೆಯಂತೆ. ಹಿಂದೆ ನಡೆದಿರೋದನ್ನು, ಮುಂದೆ ನಡೆಯೋದನ್ನು ಎಲ್ಲ ಅವರು ತಿಳ್ಕೊಂಡಿರ್ತಾರಂತೆ. ಭಾಳ ವಿಚಾರ ಶಕ್ತಿ ಉಳ್ಳವರು.
ಹೌದಾ? ಹಾಗಾದ್ರೆ ನಾವು ಅವರ ದರ್ಶನ ಪಡೆಯೋಣ.
ಹೌದು, ನಾವು ಅವ್ರ ದರ್ಶನ ಪಡೆದು ನಮ್ಮ ಕಷ್ಟ ತೋಡ್ಕೊಂಡ್ರೆ ಸ್ವಲ್ಪ ಸಹಾಯ ಮಾಡ್ಬೋದು. ಯಾಕೆಂದರೆ ಅವರು ಬಡವರಿಗೆ, ಒಳ್ಳೆಯವರಿಗೆ ತುಂಬ ಹೆಲ್ಪ್ ಮಾಡ್ತಾರೆ.
ಅಯ್ಯೋ ನೋಡಪ್ಪ, ಎಲ್ಲಾರೋ ಬಿದ್ದವನೆ, ಮೈಯೆಲ್ಲ ಗಾಯ ಆಗಿದೆ. ಯಾವುದೋ ಗಾಡಿ ಗುದ್ದಿರ್ಬೇಕು.
ಹೌದಪ್ಪ, ಪಾಪ ಎಷ್ಟೊತ್ತಾಯ್ತೇನೋ. ಇವ್ನು ಕೂಡಲೇ ಆಸ್ಪತ್ರೆ ತಗೊಂಡೋಗಿ ಸೇರಿಸ್ಬೇಕು, ಇಲ್ಲ ಅನ್ಸುತ್ತೆ ಹೋಗ್ಬಿಟ್ರೆ ಕಷ್ಟ.
ಇಲ್ಲಿ ಯಾವ್ದು ರಿಕ್ಷಾಗಳು ಬರಲ್ಲ, ಯಾವ್ದಾದ್ರು ಬಸ್ಸಲ್ಲೇ ತಗೊಂಡೋಗ್ಬೇಕಾಗತ್ತೇನೋ. ಏನು ಮಾಡೋದು ಪಾಪ. ಬಸ್ನ ಕೈ ಅಡ್ಡ ಹಾಕ ನಿಲ್ಲಿಸ್ತಾ ಇಲ್ವಲ್ಲ, ಏನ್ ಮಾಡೋದು ಪಾಪ ಇವನ್ ಆಚಾರ. ಕೊನೆಗೂ ಯಾವ್ದೋ ಬಸ್ನ ನಿಲ್ಲಿಸ್ದ ಸದ್ಯ, ಇಲ್ಲಾಂದ್ರೆ ಅವನ್ ಪಾಪ ಸತ್ತೇ ಹೋಗ್ಬಿಡ್ತದೆ. ಯಾವುದೋ ಒಂದು ಆಸ್ಪತ್ರೆ ತಗೊಂಡೋಗಿ ಸೇರ್ಸಿದ್ವಿ. ಏನು ಮಾಡೋದು ಪಾಪ.
ಹೌದು, ಆಸ್ಪತ್ರೆ ಸೇರಿಸದೇ ಇದ್ರೆ ಸತ್ತೇ ಹೋಗ್ಬಿಡ್ತಾ ಇದ್ದ. ನಮಸ್ಕಾರ ಗುರುಜಿ, ನಿಮ್ಮ ದರ್ಶನಕ್ಕಾಗಿಯೇ ನಾವು ಬಂದಿದ್ದೇವೆ.
ಒಳ್ಳೆಯದು ಮಕ್ಕಳೇ, ನಿಮ್ಮ ಪರೋಪಕಾರ ಬುದ್ಧಿಯನ್ನು ನಾನು ಮೆಚ್ಚಿದ್ದೇನೆ. ಬಂದ ವಿಷಯ ಏನೆಂದು ಹೇಳಿ.
ಗುರೂಜಿ, ನಾವು ತುಂಬ ಬಡವರು, ಎರಡು ಹೊತ್ತು ಊಟ ಮಾಡೋದಕ್ಕೂ ಕಷ್ಟವಾಗಿದೆ. ಹೀಗಾಗಿ ನಿಮ್ಮಿಂದ ಏನಾದರೂ ಪರಿಹಾರ ಸಿಗಬಹುದೆಂದು ನಾವು ಇಲ್ಲಿಗೆ ಬಂದಿದ್ದೇವೆ ಗುರೂಜಿ.
ಮಕ್ಕಳೇ, ನಿಮಗೆ ಪರೋಪಕಾರಿ ಬುದ್ಧಿ ತುಂಬ ಇದೆ. ಇದು ನನಗೆ ದಿವ್ಯ ಜ್ಞಾನದ ಮೂಲಕ ಗೊತ್ತಾಗಿದೆ. ಸರಿ, ನಿಮಗೆ ಏನು ಬೇಕೆಂದು ಕೇಳಿ.
ಗುರೂಜಿ, ನೀವು ಏನನ್ನು ಕೊಡುತ್ತೀರೋ ಅದನ್ನು ನಾವು ಭಕ್ತಿ ಭಾವದಿಂದ ಸ್ವೀಕರಿಸ್ತೇವೆ ಗುರೂಜಿ.
ಸರಿ, ಈ ಮಾಯ ಪೆಟ್ಟಿಗೆಯನ್ನು ನಾನು ನಿಮಗೆ ಕೊಡುತ್ತಿದ್ದೇನೆ.
ಧನ್ಯವಾದ ಗುರೂಜಿ, ತುಂಬ ಉಪಕಾರವಾಯಿತು.
ಈ ಮಾಯಪೆಟ್ಟಿಗೆ ಎದುರು ನಿಂತು ನಾವು ಒಳ್ಳೆಯವರಾಗಿದ್ದರೆ ಪೆಟ್ಟಿಗೆ ತೆರೆಯಲಿ ಎಂದು ಜೋರಾಗಿ ಹೇಳಬೇಕು. ಆಗ ನೀವು ಒಳ್ಳೆಯವರಾಗಿದ್ದರೆ ಪೆಟ್ಟಿಗೆ ತನಗೆ ತಾನೇ ತೆರೆದುಕೊಳ್ಳುತ್ತದೆ. ಪೆಟ್ಟಿಗೆ ತೆರೆದುಕೊಂಡ ಮೇಲೆ ಅದರಲ್ಲಿ ಗೋಚರಿಸುವ ವಸ್ತುವನ್ನು ನೀವು ತೆಗೆದುಕೊಳ್ಳಬೇಕು.
ಸರಿ ಗುರೂಜಿ, ನಿಮ್ಮ ಅಪ್ಪಣೆಯಂತೆ ಮಾಡುತ್ತೇವೆ ಗುರೂಜಿ, ಧನ್ಯವಾದಗಳು.
ಸರಿ, ಹಾಗಾದರೆ ಪೆಟ್ಟಿಗೆಯನ್ನು ಮನೆಗೆ ತೆಗೆದುಕೊಂಡು ಹೋಗಿ.
ಸರಿ ಗುರೂಜಿ, ಹಾಗೆ ಮಾಡುತ್ತೇವೆ. ಧನ್ಯವಾದಗಳು ಗುರೂಜಿ.
ಶಾಮು, ನಾವು ಈಗ ಗುರೂಜಿ ಹೇಳಿರುವ ಮಂತ್ರವನ್ನು ಹೇಳಿ ಪೆಟ್ಟಿಗೆಯನ್ನು ತೆರೆಯೋಣ, ಸರಿನಾ?
ಸರಿ ರಾಮು, ನೀ ಹೇಳ್ದಾಗೆ ಆಗಲಿ.
ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆಯಲಿ, ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆಯಲಿ, ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆಯಲಿ.
ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆಯಲಿ, ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆಯಲಿ, ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆಯಲಿ, ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆಯಲಿ. ಆ ಉಳಿದ ನಾಣ್ಯಗಳನ್ನು ಒಂದು ಚೀಲದಲ್ಲಿ ತುಂಬಿ ಇಡುವ.
ನೋಡಪ್ಪ, ಎಂಥ ಅದ್ಭುತ! ಆ ಚಿನ್ನ ನಾಣ್ಯಗಳನ್ನು ನಮ್ಮ ಪೆಟ್ಟಿಗೆಯಲ್ಲಿ ತುಂಬೋದಕ್ಕೂ ಆಗುತ್ತಿಲ್ಲ, ಎಲ್ಲ ಕೆಳಗೆ ಸುರಿದು ಬಿದ್ದಿವೆ.
ಮತ್ತೇನು ಮಾಡುವುದು?
ಅಬ್ಬ, ಎಂಥ ಅದ್ಭುತ! ಗುರೂಜಿಗಳ ಆಶೀರ್ವಾದದಿಂದ ನಾವು ಇಷ್ಟು ದೊಡ್ಡ ಮನೆಯನ್ನು ಕಟ್ಟಿಸಿದ್ದೇವೆ. ಎಲ್ಲ ದೇವರ ಕೃಪೆ.
ಹೌದು, ಅವರು ಕೊಟ್ಟ ಮಾಯಾ ಪೆಟ್ಟಿಗೆಯಿಂದ ನಮ್ಮ ಅದೃಷ್ಟ ಬದಲಾಯಿಸ್ ನೋಡು, ನಮ್ಮ ಜೀವನ ದಿಕ್ಕೇ ಬದಲಾಗಿ ಹೋಯಿತು. <laughs>
ಏನಪ್ಪ, ನಮ್ಮ ಕಾಲೇಜು ರಾಮು ಶಾಮು ಇಬ್ರು ಮುಂಚೆ ಹೆಂಗಿದ್ರು, ಈಗ ನೋಡಿ ಹೆಂಗಾಗವ್ರೆ. ಬಂಗ್ಲೆ, ಕಾರು ಎಲ್ಲ ತಗೊಂಡವ್ರೆ. ಒಳ್ಳೆ ಲಕ್ಸುರಿಯಾಗಿ ಜೀವನ ಮಾಡ್ತಾ ಇದ್ದಾರೆ ನೋಡು.
ಹೌದಪ್ಪ, ರಾಮು ಶಾಮು ಯಾವುದೋ ಗುರೂಜಿ ಬಳಿ ಹೋಗಿ ಮಾಯದ ಪೆಟ್ಟಿಗೆ ತಗೊಂಡು ಬಂದವ್ರೆ. ಆ ಮಾಯದ ಪೆಟ್ಟಿಗೆ ಮುಚ್ಚಳ ಓಪನ್ ಆದ ತಕ್ಷಣ ಚಿನ್ನದ ನಾಣ್ಯಗಳು ಉದುರುತ್ತವಂತೆ ನೋಡು. ಎಂಥ ಅದೃಷ್ಟ ಮಾಡೋದು ನೋಡು.
ಹೌದು, ನಾವು ಯಾಕೆ ಗುರೂಜಿ ದರ್ಶನ ಮಾಡಿ ನಮ್ಮ ಕಷ್ಟಗಳನ್ನು ಹೇಳ್ಕೋಬಾರ್ದು? ಅವರು ನಮಗೆ ಆ ನಮ್ಮ ಮಾಯದ ಪೆಟ್ಟಿಗೆ ಕೊಟ್ಟರೆ ನಾವು ಅದೇ ರೀತಿ ಮಾಡಿ ನಾವು ಭಾರಿ ಶ್ರೀಮಂತರಾಗ್ಬೋದಲ್ಲ.
ಹೌದು, ನೀನು ಹೇಳಿದ್ದು ಸರಿನೇ. ನಾವು ಆ ಋಷಿಮುನಿಗಳನ್ನ ಭೇಟಿ ಮಾಡಿ ಆಶೀರ್ವಾದ ಪಡ್ಕೊಳ್ಳೋಣ. ನಂತರ ನಮಗೆ ಅವರು ಮಾಯದ ಪೆಟ್ಟಿಗೆ ಕೊಟ್ಟರೆ ಆ ಮಾಯದ ಪೆಟ್ಟಿಗೆ ಮನೆ ತೊಗೊಂಡೋಗಿ ಆ ಮುಚ್ಚಳ ತೆರೆಯೋಣ.
ಹೌದು, ಇವತ್ತು ಹೆಂಗೂ ಕಾಲೇಜಿಗೆ ರಜೆ ಇದೆಯಲ್ಲ, ನಾವು ಈಗಲೇ ಅಲ್ಲಿಗೆ ಗುರೂಜಿಯವ್ರ ದರ್ಶನಕ್ಕೆ ಹೋಗೋಣ. ಸುಮಾರು 10 ಮೈಲ್ ದೂರ ಇದೆ. ಏನು ಮಾಡೋದು? ಇಲ್ಲ, ಗುರೂಜಿಯವ್ರ ದರ್ಶನಕ್ಕೆ ನಾವು ಬೈಕಲ್ಲಿ ಹೋದರೆ ಸರೋಗಲ್ಲ, ನಡ್ಕೊಂಡೇ ಹೋಗ್ಬೇಕು. ಇಲ್ಲಾಂದ್ರೆ ನಮಗೆ ಗುರೂಜಿ ಮಾಹಿತಿ ಪೆಟ್ಟಿಗೆ ಕೊಡಲ್ಲ.
ಸರಿ, ಹಂಗಿದ್ರೆ ನಾವು ನಡ್ಕೊಂಡೇ ಹೋಗೋಣ. ನಾವು ಬೈಕಲ್ಲೇ ಓಡಾಡಿ ತುಂಬ ವರ್ಷ ಆಯಿತು ವಾಕಿಂಗ್ ಮಾಡಿದೆ. ಆದ್ದರಿಂದ ಸ್ವಲ್ಪ ವಾಕಿಂಗ್ ಆದರೂ ಆಗಲಿ, ನಡ್ಕೊಂಡೇ ಹೋಗೋಣ. 10 ಮೈಲ್ ತಾನೇ, ಏನು ಹೆಚ್ಚೊತ್ತಾಗಲ್ಲ, ಒಂದು 2 ಗಂಟೆ ಆಗ್ಬೋದು.
ಸರಿ, ಹಂಗಾದ್ರೆ ನಾವು ಈ ಕಡೆ ಅಲ್ಲ, ಆ ಕಡೆ ಹೋಗ್ಬೇಕು.
ಏಯ್ ನೋಡಪ್ಪ, ನಮ್ಮ ಕಾಲೇಜ್ ಹುಡುಗ ಬರ್ತಾವನೆ. ಇವನೇ ಅಲ್ವಾ ನಮಗೆ ಬೈಬಿಟ್ಟು ಹೋಗಿದ್ದು? ಹ್ಞೂ, ಸರಿಯಾಗಿ ಬುದ್ಧಿ ಕಲ್ಸೋಣಪ್ಪ.
ಹೌದೌದು, ಒಂದು ನಾಲ್ಕು ತಟ್ಬಿಟ್ಟು ಕಳ್ಸೋಣ. ಇನ್ಮೇಲೆ ನಮ್ಮ ತಂಟೆಗೆ ಬರಬಾರ್ದು.
ಓ ಯಾಕಪ್ಪ, ಚೆನ್ನಾಗಿದ್ಯಾ? ಮೊನ್ನೆ ನನಗೆ ಕಾಲೇಜಲ್ಲಿ ಏನು ಬೈದ್ಬಿಟ್ಟು ಹೋದೆ ನೀನು?
ಅಯ್ಯೋ ತಪ್ಪಾಯಿತು, ಕ್ಷಮಿಸಿ. ಇನ್ಮೇಲೆ ನಾನು ನಿಮ್ಮ ತಂಟೆಗೆ ಬರಲ್ಲ.
ಇನ್ಮೇಲೆ ನಮ್ಮ ತಂಟೆಗೆ ಬಾರದೇ ಇದ್ದಂಗೆ ಮಾಡ್ತೀವಿ ತಡಿ ಇವಾಗ.
ಹೊಡೆ ಅವನು ಒಂದು ನಾಲ್ಕು ಗೇಟು.
ನಮ್ಮ ತಂಟೆ ಬರ್ತೇನೆ ಒಂದ್ಸಲಿ.
ಅಯ್ಯೋ ಅಯ್ಯೋ ಹೊಡಿಬೇಡಿ, ನಿಮ್ಮ ತಂಟೆಗೆ ನಾನು ಬರಲ್ಲ. ಅಯ್ಯೋ ಹೊಡಿಬೇಡಿ, ಅಯ್ಯೋ ಅಯ್ಯೋ ಹೊಡಿಬೇಡಿ. ಹಾಕು ಅಮ್ಮ ಹಂಗೆ ಇನ್ನೊಂದು ನಾಲ್ಕು ಹೊಡಿ ಅವನಿಗೆ. ಅಯ್ಯೋ ಯಾರು ಕಾಪಾಡ್ರಪ್ಪ, ಅಯ್ಯೋ ಯಾರು ಕಾಪಾಡ್ರಪ್ಪ. ಅಯ್ಯೋ ಯಾರು ಬಂದ್ರಪ್ಪ, ಕಾಪಾಡ್ರಪ್ಪ, ಹೊಡಿತಾರೆ ನನಗೆ. ಅಲ್ಲೇ ಬಿದ್ದಿರು ರಸ್ತೆಯಲ್ಲಿ. ಇನ್ನೊಂದ್ಸಲ ನಮ್ಮ ತಂಟೆ ಬಂದ್ರೆ ಹುಷಾರ. ಬಾ ಹೋಗೋಣ ನಡಿ.
ಬನ್ನಿ ಮಕ್ಕಳೇ, ಬನ್ನಿ ಬನ್ನಿ. ನಿಮ್ಮ ವಿಚಾರ ಎಲ್ಲ ನನಗೆ ತಿಳಿಯಿತು.
ನಮಸ್ಕಾರ ಗುರೂಜಿ, ನಾವು ನಿಮ್ಮನ್ನು ನೋಡಲು ಸುಮಾರು 10 ಕಿಲೋಮೀಟರ್ ದೂರದಿಂದ ನಡೆದುಕೊಂಡೇ ಬಂದಿದ್ದೇವೆ. ಸಾಮಾನ್ಯವಾಗಿ ನಾವು ಬೈಕ್ನಲ್ಲಿ ಓಡಾಡುವುದು, ಆದರೆ ನಿಮ್ಮನ್ನು ನೋಡೋಕ್ಕೋಸ್ಕರ ನಡೆದುಕೊಂಡೇ ಬಂದಿದ್ದೇವೆ. ನೀವು ರಾಮ್ ಮತ್ತು ಶಾಮುವಿಗೆ ಮಾಯದ ಪೆಟ್ಟಿಗೆ ಕೊಟ್ಟಿದ್ದರೆಂಬ ವಿಚಾರ ತಿಳಿಯಿತು. ಆದ್ದರಿಂದ ನಮಗೂ ಅದನ್ನು ದಯಪಾಲಿಸಿದರೆ ಉಪಕಾರವಾಗುತ್ತದೆ ಗುರೂಜಿ.
ಆಯಿತು ಆಯಿತು, ನೀವು ಒಳ್ಳೆಯ ಕೆಲಸ ಮಾಡಿದ್ದರೆ ನಿಮಗೆ ಐಶ್ವರ್ಯ ಸಂಪತ್ತು ಎಲ್ಲವೂ ಸಿಗುತ್ತದೆ. ಆಯಿತು, ನಾನು ನಿಮಗೆ ಮಾಯದ ಪೆಟ್ಟಿಗೆಯನ್ನು ಕೊಡುತ್ತೇನೆ.
ಧನ್ಯವಾದಗಳು ಗುರೂಜಿ. ಧನ್ಯವಾದಗಳು ಗುರೂಜಿ. ನಾವು ಈ ಪೆಟ್ಟಿಗೆಯನ್ನು ಮನೆಗೆ ತೆಗೆದುಕೊಂಡು ಹೋಗಿ ತೆರೆದು ನೋಡುತ್ತೇವೆ.
ಛೇ ಛೇ, ಹಾಗೆಲ್ಲ ತೆರೆದು ನೋಡಲಾಗುವುದಿಲ್ಲ. ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆಯಲಿ ಎಂದು ನೀವು ಜೋರಾಗಿ ಹೇಳಬೇಕು. ಆಗ ಆ ಪೆಟ್ಟಿಗೆ ಮುಚ್ಚಳ ತೆರೆದುಕೊಳ್ಳುತ್ತದೆ.
ಧನ್ಯವಾದಗಳು ಗುರೂಜಿ. ಸರಿ, ನಾವು ಇನ್ನು ಹೊರಡುತ್ತೇವೆ ಗುರೂಜಿ, ಧನ್ಯವಾದಗಳು. ನೋಡಪ್ಪ, ನಾವೀಗ ಪೆಟ್ಟಿಗೆ ತೆರೆಯುವ ಮಂತ್ರವನ್ನು ಇಬ್ಬರು ಸೇರಿ ಹೇಳೋಣ. ಆಗ ಪೆಟ್ಟಿಗೆ ತೆಗೆದು ಕೂಡಲೇ ಅದರಲ್ಲಿರುವ ಚಿನ್ನಾಭರಣಗಳನ್ನು ತೆಗೆದು ಇನ್ನೊಂದು ಚೀಲದಲ್ಲಿ ಸುರಿಯುವ.
ಹೌದು ಹೌದು, ನೀನು ಹೇಳಿದ ಹಾಗೆ ಮಾಡೋದು ಒಳ್ಳೆಯದು. ಚೀಲದಲ್ಲಿ ಸುರಿದ ಮೇಲೆ ಮತ್ತೇನು ಮಾಡುವುದು?
ಚಿನ್ನ ನಾಣ್ಯಗಳನ್ನು ಚೀಲದಲ್ಲಿ ತುಂಬಿದ ಕೂಡಲೇ ಮತ್ತೆ ಪೆಟ್ಟಿಗೆ ಮುಚ್ಚಿಕೊಳ್ಳುತ್ತದೆ. ಅದಾದ ನಂತರ ಮತ್ತೆ ನಾವು ಮಂತ್ರವನ್ನು ಹೇಳೋಣ. ಆಗ ಪೆಟ್ಟಿಗೆ ಮತ್ತೆ ತೆರೆದುಕೊಳ್ಳುತ್ತದೆ. ಮತ್ತೆ ಅದನ್ನು ಇನ್ನೊಂದು ಚೀಲದಲ್ಲಿ ತುಂಬೋಣ. ಹೀಗೆ ಐದಾರು ಚೀಲಗಳನ್ನು ತುಂಬಿ ದಿನವೂ ಶೇಖರಿಸಿಡೋಣ. ಸರಿ, ಈಗ ನಾವು ಮಂತ್ರವನ್ನು ಉಚ್ಚರಿಸೋಣ. ನಾನು ಹೇಳಿದ ಮೇಲೆ ನೀನು ಎರಡು ಬಾರಿ ಹೇಳು. ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆದುಕೊಳ್ಳಲಿ. ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆದುಕೊಳ್ಳಲಿ. ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆದುಕೊಳ್ಳಲಿ.
ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆದುಕೊಳ್ಳಲಿ. ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆದುಕೊಳ್ಳಲಿ.
ಯಾಕೋ ಇದು ಪೆಟ್ಟಿಗೆ ತೆರೆದುಕೊಳ್ಳುತ್ತಿಲ್ಲ. ಇನ್ನೆರಡು ಬಾರಿ ಉಚ್ಚರಿಸಿ ನೋಡೋಣ. ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆದುಕೊಳ್ಳಲಿ. ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆದುಕೊಳ್ಳಲಿ. ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆದುಕೊಳ್ಳಲಿ.
ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆದುಕೊಳ್ಳಲಿ. ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆದುಕೊಳ್ಳಲಿ. ನಾವು ಒಳ್ಳೆಯವರಾಗಿದ್ದರೆ ಈ ಪೆಟ್ಟಿಗೆ ತೆರೆದುಕೊಳ್ಳಲಿ.
ಪೆಟ್ಟಿಗೆ ತೆರೆದುಕೊಳ್ಳುತ್ತಿಲ್ಲ ಕಣಪ್ಪ. ನಾವು ಈ ಪೆಟ್ಟಿಗೆಯನ್ನು ಒಡೆದು ಅದರ ಒಳಗಿರೋ ಚಿನ್ನವನ್ನು ತೆಗೆಯುವುದೇ ಒಳ್ಳೆಯದು ಅನಿಸುತ್ತೆ.
ಹೌದು ಹೌದು, ಹಾಗೆ ಮಾಡಬೇಕು. ಪೆಟ್ಟಿಗೆ ತೆರೆದುಕೊಳ್ಳದಿದ್ರೆ ಇನ್ನೇನು ಮಾಡುವುದು? ಅದೇ ನಮಗೆ ಉಳಿದಿರುವ ದಾರಿ.
ನೋಡು, ಈಗ ನನ್ನ ಕೈಯಲ್ಲಿ ಕತ್ತಿ ಇದೆ. ಈ ಕತ್ತಿ ತಗೊಂಡು ಆ ಪೆಟ್ಟಿಗೆ ಹೊಡಿತೀನಿ. ಆವಾಗ ಓಪನ್ ಆದಮೇಲೆ ಅದ್ರ ಒಳಗಡೆ ಇರೋ ಚಿನ್ನ ಎಲ್ಲ ತಗೋಣ, ಆಯಿತಾ?
ಸರಿ, ಹಾಗೆ ಮಾಡು. ಆ ಕತ್ತಿ ತಗೊಂಡು ಒಂದು ನಾಲ್ಕು ಗೇಟ್ ಹೊಡಿ, ಆ ಪೆಟ್ಟಿಗೆ ಮುಚ್ಚಳ ತಕ್ಕೊಳುತ್ತೆ. ಅವಾಗ ಅದ್ರೊಳಗಿರೋ ಚಿನ್ನ ಎಲ್ಲ ನಾವು ಒಂದು ಚೀಲ ತುಂಬೋಣ.
ಆಹಾ, ಪೆಟ್ಟಿಗೆ ಮುಚ್ಚಳ ತೆರೆದುಕೊಂಡಿತ್ತು.
ನಮ್ಮ ಐಡಿಯಾ ಭಾಳ ಚೆನ್ನಾಗಿದೆ.
ಅದು ಸರಿ, ಈ ಕತ್ತಿ ನಿಲ್ಸೋದು ಹೆಂಗೆ? ಇದು ತಿರುಗ್ತಾನೆ ಇದೆಯಲ್ಲ, ಇದು ನಮ್ಮ ಪೂರ್ವಜರ ಕಾಲದ ಕತ್ತಿ ಇದು. ಇದು ಎಂತೆಂಥ ಪೆಟ್ಟಿಗೆನೆಲ್ಲ ಒಡೆದು ಬಿಸಾಕ್ಬಿಡುತ್ತೆ ಇದು. ಹಬ್ಬ, ಕೊನೆಗೂ ಕತ್ತಿ ವರ್ಷ ನಿಲ್ತು. ಹಬ್ಬ, ಈಗ ನಾವು ಆ ಬಾಕ್ಸ್ ಒಳಗಡೆ ಏನಿದೆ ಅಂತ ಬಗ್ಗಿ ನೋಡೋಣ. ಚಿನ್ನ ಇದ್ದರೆ ಒಂದು ಚೀಲದಲ್ಲಿ ತುಂಬಿಸ್ಕೊಳ್ಳೋಣ. ಅಯ್ಯೋ, ಏನು ಇಲ್ವೇ ಇಲ್ವಲ್ಲ ಕಣಪ್ಪ. ಅಯ್ಯೋ, ನಮಗೆ ಗುರೂಜಿ ಮೋಸ ಮಾಡಿಬಿಟ್ಟ. ಏನೂ ಇಲ್ಲ, ಬರೀ ಪೆಟ್ಟಿಗೆ ಖಾಲಿ ಖಾಲಿ ಇದೆ. ಅಯ್ಯೋ, ಏನು ಮಾಡೋದು, ನಮ್ಮ ಹಣೆ ಬರ.
ಪೆಟ್ಟಿಗೆ ಖಾಲಿ ಇದೆಯಾ? ಇಲ್ಲಿ ನಾನು ನೋಡ್ತೀನಿ ಇರು ಸ್ವಲ್ಪ ಹೊತ್ತು. ಅಯ್ಯೋ, ಪೆಟ್ಟಿಗೆಯಲ್ಲಿ ಏನಿಲ್ವಲ್ಲ. ನಾವು ಇಷ್ಟು ಒಳ್ಳೆಯವರಾಗಿದ್ರು ನಮಗೆ ಚಿನ್ನ ಸಿಗ್ಲಿಲ್ವಲ್ಲ. ನಮ್ಮ ಗುರೂಜಿ ಮೋಸ ಮಾಡ್ಬಿಟ್ರು, ಛೇ.